Narendra Modi ಮಲಯಾಳಮಲ್ಲಿ ಮಾತಾಡೋದನ್ನು 9 ನಿಮಿಷದಲ್ಲಿ ಅದು ಮಾಡಿಕೊಟ್ಟಿದೆ ಅವನಿಗೆ. ಅವ್ರು ಮೊದಲು ಗ್ರಹಿಸಿದ್ರು. ಪ್ರೈಮ್ ಮಿನಿಸ್ಟರ್ ಹೇಳಿದ್ರು ಗೊತ್ತಾ ಅವರು, ಡೀಪ್ ಫೇಕ್ ಭಾಳ ಡೇಂಜರಸ್ಸು ಅಂತ. If the prime minister feels he can be replaced, ಹೆಂಗಿರುತ್ತೆ ಅದು? Machine learning, robot, automation beat ಮಾಡೋಕ್ಕಾಗದೇ ಇರೋದು ಯಾವುದಿದೆ? ಯಾವುದಿದೆ? ಮನುಷ್ಯತ್ವ ಇದೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬರೋದಕ್ಕೆ ಮುಂಚೆ ಫಾರೆಸ್ಟ್ ಚೆನ್ನಾಗಿತ್ತು ಇಂಡಿಯಾಲಿ. ಏನು ತೊಗೊಂಡ್ರು ವೇಸ್ಟ್, ಪಕ್ಕದಲ್ಲಿ ಒಂದಷ್ಟು ವೇಸ್ಟ್ ಇಟ್ಬಿಟ್ಟು ಹೋಗ್ಬೇಕು ನಾವು. ನಮ್ಮದು ಸಿಗ್ನೇಚರ್ ಏನಂದರೆ waste. What is human being? Waste. ಈಗ ನಿಮ್ಮ ಮಗಳು, ನಿಮಗೆ ಗೊತ್ತಿರೋರು, ಸ್ನೇಹಿತರು ಎಲ್ಲ ದೂರ ಇದ್ದರೆ ಲೈಫ್ ಸೈಜ್ ಅವ್ರ ಜೊತೆ ಮಾತಾಡ್ಬೋದು. ಈಗ ಲೈಫ್ ಸೈಜ್ ಅವರು ಈ ಜಗತ್ತಲ್ಲಿದ್ದರೂ ಮಾತಾಡ್ಬೋದು, ಈ ಜಗತ್ತನ್ನು ಬಿಟ್ಟು ಹೋಗಿದ್ರು ಅವ್ರ ಜೊತೆ ಮಾತಾಡ್ಬೋದು. ಯಾರನ್ನೂ ಮಿಸ್ ಮಾಡ್ಕೋಬೇಕಾಗಿಲ್ಲ ನೀವು. Bengaluru airport terminal 2, 59 robots are there. ಅಲ್ಲಿ ಏರ್ಪೋರ್ಟಿನ ಮ್ಯಾನೇಜರ್ ನನಗೆ ಹೇಳಿದ್ರು, ನಾನು ಆ ರೋಬೋಟ್ಸ್ ಕೆಲಸ ಮಾಡ್ತಾ ಇರತ್ತಲ್ಲಿ ನಾನು ನಿಂತ್ಕೊಂಡು ನೋಡ್ತೀನಿ, ಇದೇನೋ ಜಾರ್ತಾ ಇದೆ, ಇದು ನನ್ನ ಫೋನ್ ಜಾರ್ತಾ ಇದೆ, ಅದಕ್ಕೆ ಡಿಸ್ಟ್ರಾಕ್ಟ್ ಆಗ್ತಾದೆ ನನಗೆ ಆವಾಗಿಂದ, ಸಾರಿ. ಅವ್ರು ಹೇಳಿದ್ರು ಅದು ಕೆಲಸ ಮಾಡ್ತಾ ಇರುತ್ತಂತೆ, ಅದನ್ನು ನೋಡ್ತಾ ನಿಂತಿರ್ತೀನಿ ನಾನು. ಇದು ಸೀಟ್ ಕೇಳಲ್ಲ ಕೂತ್ಕೊಳ್ಳೋಕ್ಕೆ, ಸ್ಯಾಲರಿ ಕೇಳಲ್ಲ, ಓವರ್ ಟೈಮ್ ಕೇಳಲ್ಲ, 24 ಗಂಟೆ 3 ಶಿಫ್ಟ್ಸ್ ಕೆಲಸ ಮಾಡ್ತಾನೇ ಇರುತ್ತೆ. ಅಕಾಮಿಡೇಷನ್ ಕೇಳೋದಿಲ್ಲ, ಮನೆಗೆ ಟ್ರಾನ್ಸ್ಪೋರ್ಟ್ ಕೇಳೋದಿಲ್ಲ, ಸಿಕ್ ಲೀವ್ ಕೇಳಲ್ಲ, ಮೆಟರ್ನಿಟಿ ಲೀವ್ ಕೇಳಲ್ಲ. ಅದಕ್ಕೆ ಜಾತಿ ಇಲ್ಲ, ರಿಲಿಜನ್ ಇಲ್ಲ, ಜೆಂಡರ್ ಇಲ್ಲ, ಮನುಷ್ಯರು ಕೊಡುವ ಯಾವ ಸಮಸ್ಯೆನೂ ಇಲ್ಲ. ರಿಪಿಟೇಟಿವ್ ಜಾಬ್ಸ್ ಏನಾರು ಇದ್ದರೆ, ಡೇಟಾ ಬೇಸ್ಡ್ ರಿಪಿಟೇಟಿವ್ ಜಾಬ್ಸ್ ಇದ್ದರೆ ನಾವು ಬೇಕಾಗಿಲ್ಲ. ನನಗೆ ಗಾಬರಿ ಆಗ್ತಿರೋದೇನೆಂದರೆ, ನಾ ಇದನ್ನು ಹೇಳೋಕ್ಕೆ ಶುರು ಮಾಡಿದ್ದು ಸುಮಾರು GPT ಅದು ಬಂದ ಮೇಲೆ ನಾನು ಆಗಸ್ಟ್ ಸೆಪ್ಟೆಂಬರ್ ಅಷ್ಟೊತ್ತಿಗೆ ಈ ಥರದ್ದು ಮಾತಾಡೋಕ್ಕೆ ಶುರು ಮಾಡಿದೆ ನಾನು. ಲಾಸ್ಟ್ ವೀಕ್ ಆ ಪಾಲ್ಕಿ ಶರ್ಮಾ ಶೋನಲ್ಲಿ ಬರ್ತಾ ಇದೆ, ಎಲ್ಲ ಕಡೆಯೂ ಈಗ ಈ ಎಲೆಕ್ಷನ್ ಕ್ಯಾಂಪೇನ್ಗೆ ಸತ್ತೋಗಿರೋರನ್ನ ತಂದು ಅವ್ರಿಗೆಲ್ಲ ಭಾಷಣಗಳನ್ನ ಮಾಡಿಸ್ತಾ ಇದ್ದಾರಂತೆ. ನಿಮ್ಮ ಮನೇಲಿ ಒಂದು ಗೋಡೆ ಈಗ TV ನೋಡಿ, ಇಷ್ಟಿತ್ತು, ಇಷ್ಟಾಯಿತು, ಇಷ್ಟಾಯಿತು, ಇಷ್ಟಿಷ್ಟು ದೊಡ್ಡದಾಗಿದೆ, ಫುಲ್ ವಾಲ್ ಒಂದು TV ಆಗತ್ತೆ ಈಗ. ಈಗ ನಿಮ್ಮ ಮಗಳು, ನಿಮಗೆ ಗೊತ್ತಿರೋರು, ಸ್ನೇಹಿತರು ಎಲ್ಲ ದೂರ ಇದ್ದರೆ ಲೈಫ್ ಸೈಜ್ ಅವ್ರ ಜೊತೆ ಮಾತಾಡ್ಬೋದು. ಈಗ ಲೈಫ್ ಸೈಜ್ ಅವರು ಈ ಜಗತ್ತಲ್ಲಿದ್ದರೂ ಮಾತಾಡ್ಬೋದು, ಈ ಜಗತ್ತನ್ನು ಬಿಟ್ಟು ಹೋಗಿದ್ರು ಅವ್ರ ಜೊತೆ ಮಾತಾಡ್ಬೋದು. ಯಾರನ್ನೂ ಮಿಸ್ ಮಾಡ್ಕೋಬೇಕಾಗಿಲ್ಲ ನೀವು. ಒಂದು ಲಿವಿಂಗ್ ಬೀಯಿಂಗಿಗೆ ವ್ಯಾಲ್ಯೂ ತುಂಬ ಕಮ್ಮಿ ಆಗ್ತಾ ಹೋಗುತ್ತೆ, ಲೈಫ್ it self ಗೌಣ ಆಗುತ್ತೆ. ಜೆಫ್ರಿ ಹಿಂಟನ್ ಏನು ಹೇಳ್ತಾರೆ, ನಾವೇನು ಮಾಡ್ತೀವಿ, ಮ್ಯಾಥ್ಸಲ್ಲಿ ಚೆನ್ನಾಗಿ ಮಾಡೋರಿಗೆ ಇಂಟೆಲಿಜೆಂಟ್ ಮಗು ಅಂತೀವಿ. ಇಂಗ್ಲೀಷ್ ಚೆನ್ನಾಗಿ ಮಾತಾಡಿದ್ರೆ, ಕನ್ನಡ ಹೆಂಗಾರು ಮಾತಾಡಲಿ, ಇಂಗ್ಲೀಷ್ನಲ್ಲಿ ಚೆನ್ನಾಗಿ ಮಾತಾಡಿದ್ರೆ ಇಂಟೆಲಿಜೆಂಟ್ ಮಗು ಅಂತ ಹೇಳ್ತೀವಿ. ಅದೇ ವ್ಯಾಲ್ಯೂಸು ನಮ್ಮ ಬಯಾಸ ಹೇಗೆ ಹೋಗುತ್ತೆ, ಅದೇನು ಡಿಸೈಡ್ ಮಾಡುತ್ತೆ, ಆಯ್ಕೆ ಮಾಡುತ್ತೆ. ಕೆಲವರು ಇದ್ದರೆ ಒಳ್ಳೆಯದು, ಕೆಲವರು ಇಲ್ಲದೆ ಓಕೆ ಅಂತ ಡಿಸೈಡ್ ಮಾಡುತ್ತೆ ಅಂತ ಇಟ್ಕೊಳ್ಳಿ. And it will do it very well. ಮೇನಲ್ಲಿ ಲಂಡನ್ನಲ್ಲಿ ಸ್ಟಾಕ್ ಎಕ್ಸ್ಚೇಂಜಲ್ಲಿ they tried this experiment. Chat GPTಗೆ ಕೇಳಿದ್ರು ಟು ರೆಕಮೆಂಡ್ ಸ್ಟಾಕ್ ಟಿಪ್ಸ್, ಯಾವ ಶೇರ್ಸಲ್ಲಿ ಇನ್ವೆಸ್ಟ್ ಮಾಡ್ಬೋದು, ಯಾವುದು ಚೆನ್ನಾಗಿ ಆಗ್ಬೋದು, ಯಾವುದರ ಪ್ರಾಸ್ಪೆಕ್ಟ್ಸ್ ಚೆನ್ನಾಗಿದೆ ಅಂತ. End of the month check, AI ChatGPT beat every known expert in the system. It made better predictions than any known expert in the system. ನಮಗೆ ಕೆಲಸನೇ ಇಲ್ಲದೆ ಇದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೋಬೋದು ನಾವು ಬೇಕಾದರೆ. ನಮ್ಮ ನಮ್ಮ ಇಷ್ಟ ನೋಡಿ, ನಮ್ಮ ನಮ್ಮ ಮನಸ್ಸು ಹೆಂಗೆ ಇರುತ್ತೋ ಹಂಗೆ ಡಿಸೈಡ್ ಮಾಡ್ಬೋದು. ಎಲ್ಲ ನಿಮಗೆ ಮನೆಗೆ ಫ್ರೀ ಬೀಸ್ ಬರುತ್ತೆ, ಊಟ ಫ್ರೀ, ಎನರ್ಜಿ ಫ್ರೀ, ಶಿಕ್ಷಣ ಫ್ರೀ. ಬೆಸ್ಟ್ ಶಿಕ್ಷಣ ಸ್ಟೀವನ್ ಸ್ಪೀಲ್ಬರ್ಗ್ ಫಿಲ್ಮ್ ಕ್ಲಾಸ್ ಮಾಡ್ತಾರೆ ಬಂದು. ಸ್ಟೀವನ್ ಸ್ಪೀಲ್ಬರ್ಗ್ ಇರಬೇಕಾಗಿಲ್ಲ, ಅದು ಅವ್ರ ಪರ್ಸೋನಾಗೆ ರಾಯಲ್ಟಿ ಕೊಡಬೇಕಷ್ಟೇ. ಒಂದು ಮೆಷಿನ್ ಮಾಡುತ್ತೆ, ಅದನ್ನು ಕ್ರಿಯೇಟ್ ಮಾಡುತ್ತೆ. ನೀವು ChatGPT experiment try ಮಾಡಿ, ಅದಕ್ಕೆ ಪ್ರಾಂಪ್ಟ್ ಕೊಟ್ಟರೆ ಫಿಲ್ಮೇ ಮಾಡುತ್ತೆ. 5 ನಿಮಿಷದ್ದು ಮೂವಿಂಗ್ ಇಮೇಜ್ ಫಿಲ್ಮ್ ಮಾಡುತ್ತೆ. ನಾನು ತೋರಿಸ್ದೆ ಇವಾಗ ಕಾರಲ್ಲಿ ಬರ್ತಾ ರೊಟೇರಿಯನ್ ವಿಜಯರಾಜ್ ನನ್ನ ಕರ್ಕೊಂಬಂದ್ರು, ಅವ್ರಿಗೆ ಹೇಳ್ದೆ ನೋಡಿ, ಇದನ್ನು ಮಾಡಿದ್ದೆ ನೋಡಿ. ಜಪಾನಲ್ಲಿ 2 ಲೈನ್ ಪ್ರಾಂಪ್ಟ್ ಕೊಟ್ಟರೆ ಏನೋ ಎ ಫಿಲ್ಮ್ ಆನ್ ಫಿಲ್ಮ್ ಅಂತಿಲ್ಲ, a woman walking in Tokyo, ಅದೇನೋ ಅದಕ್ಕೇನೋ ಒಂದು ಕಂಡೀಷನ್ ಕೊಟ್ಟಿದ್ದಾರೆ. ಅದು ಒಂದು ವ್ಯಕ್ತಿನ ಸೃಷ್ಟಿ ಮಾಡಿ ಟೋಕಿಯೋನ ಒಂದು ಸ್ಟ್ರೀಟ್ನ ಬ್ಯಾಕ್ಗ್ರೌಂಡಲ್ಲಿಟ್ಟು 5 ನಿಮಿಷದ ವೀಡಿಯೋ ಮಾಡಿದೆ ಅದು. ನಾನೊಂದು ಸತಿ ಟೈಪ್ ಮಾಡಿ ಒಂದು ಸ್ಟೋರಿ ಕೊಟ್ಬಿಟ್ಟು ಫಿಲ್ಮ್ ಸ್ಕ್ರಿಪ್ಟ್ ಬರೀ 40 ನಿಮಿಷದ್ದು ಅಂತ ಹೇಳಿದ್ರೆ, ಕೊಟ್ಟು ಥರ್ಡ್ ಸೆಕೆಂಡಲ್ಲಿ fade in, Ajay is sitting on the bed ಅಂತ ಒಂದು ಸ್ಕ್ರಿಪ್ಟ್ ಮಾಡಿಕೊಡ್ತು ನನಗದು. ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ ಪ್ರೋಗ್ರಾಮ್ ಬರ್ಕೊಡುತ್ತೆ ಹೋಮ್ ಅಸೈನ್ಮೆಂಟ್ ಕೊಟ್ಟರೆ.
ನಾ MITಗೆ ಹೋಗಿ ಅಂತ ಮಾತಾಡಿದೆ ಅಲ್ಲಿ ಮಣಿಪಾಲ್ಗೆ ಹೋಗಿದ್ದಾಗ. MIT ಅಲ್ಲ, ಅದೇನಂತಾರೆ, ಇದು KIT, ಸೂರತ್ಕಲ್ಲಲ್ಲಿ, NIT Surathkal. ಅಲ್ಲಿ ಮಾತಾಡಿದಾಗ ಆ ಹುಡುಗರನ್ನ ಕೇಳಿದೆ, ಏನು ಮಾಡಿ ನೀವು ಯಾಕೆ ಹೋಮ್ವರ್ಕ್ ಮಾಡ್ತೀರಾ, ಮಾಡಲ್ವಾ ಅದು ಅಂತ. ಅವ್ರು ಡ್ರೈವ್ ಮಾಡ್ತಾಯಿದ್ದ ಹುಡುಗ, ಅವ್ನಿಗೆ ಹೇಳೋಕ್ಕೆ ಇಷ್ಟ ಇರಲಿಲ್ಲ. ಸರ್ ನಾವೆಲ್ಲ ಆಮೇಲೆ ಹೇಳ್ದೆ, ಸರ್ ನಾವೆಲ್ಲರೂ ಮಾಡ್ತೀವಿ, ನಾವು ಯಾರೂ ಹೋಮ್ವರ್ಕೇ ಮಾಡಲ್ಲ. ಹೋಮ್ವರ್ಕ್ ಅಂದರೆ ಪಾರ್ಟಿ ಅವತ್ತು ಅಷ್ಟೇ, ಅದು ಎಲ್ಲ ನಾವು ಕಂಪ್ಯೂಟ್ರಿಗೆ ಕೊಟ್ಬಿಡ್ತೀವಿ, ಅದು ChatGPT ಎಲ್ಲ ಮಾಡಿಕೊಡುತ್ತೆ, ನಿಮ್ಗೆ ಬೇಕಾಗಿದ್ದ ಲ್ಯಾಂಗ್ವೇಜಲ್ಲಿ ಪ್ರೋಗ್ರಾಮ್ ಬರ್ಕೊಡುತ್ತೆ, ಇದು ಡ್ರಾಯಿಂಗ್ ಮಾಡುತ್ತೆ. PhD thesis 7 ವರ್ಷ ಮಾಡಿ ನೀವು ಸಬ್ಮಿಟ್ ಮಾಡ್ತೀರಲ್ಲ, ChatGPT ಮಾಡಿದ್ಯೋ, ನೀವೇ ಮಾಡಿದ್ದು, ನಿಮ್ಮ ಗೈಡಿಗೆ ಹೆಂಗೆ ಗೊತ್ತಾಗತ್ತೆ? ಹೆಂಗೆ ಅಂದರೆ ನಿಮ್ಗೆ ಇಷ್ಟ. ನನ್ನ ಫ್ರೆಂಡ್ ಒಬ್ಬ ಹೇಳ್ದ, ಪ್ರಾಕ್ಸಿ ಬರೆದ್ನಂತೆ ಬೇರೆಯವ್ರಿಗೆ ಎಕ್ಸಾಮ್ ಸಿಕ್ಕಾಕೊಂಡಂತೆ. ಯಾಕೆಂದರೆ ಅವನು ಹೇಳಿದ್ನಂತೆ, 40% ಬರೋಷ್ಟು ಮಾತ್ರ ಬರೀ ಅಂದರೆ ನೀವು ಹೋಗಿ 70% ಬರ್ದಿದ್ಯಾ, ಅದಕ್ಕೆ ಸಿಕ್ಕಾಕೊಂಡಿದ್ದಂತ. ನೀವು ಹೇಳ್ಕೊಡ್ಬೋದು ಅದಕ್ಕೆ, ನಿಮ್ಮದು ರೈಟಿಂಗ್ ಇಂಗ್ಲೀಷ್ದು ಸ್ಯಾಂಪಲ್ ಕೊಟ್ಟು ನೀವು ಹೇಳ್ಕೊಡ್ಬೋದು, ನಾನು ಮಾಡೋ the solecisms, syntax errors and grammar errors, grammatical errors that I make in my writing, incorporate that. ನಿಮ್ಮದೇ ಇದ್ದಂಗೆ ಇರುತ್ತೆ. ಬೇಕಂತ 15 ತಪ್ಪಿರಲಿ ಇದರಲ್ಲಿ ಅಂತ ಹೇಳಿದ್ರೆ 15 ತಪ್ಪಿಡುತ್ತದು, ನಿಮಗೆ ಗೊತ್ತಾಗಲ್ಲ. ನಿಮಗೆ ಲಾಸ್ಟ್ ಒನ್ ಇದರಲ್ಲಿ ಹೇಳ್ತೀನಿ. ನನ್ನ ಫ್ರೆಂಡ್ ಇದ್ದಾನೆ, ಅವನಿಗೆ ಹೊರಗೆ ತೋರ್ಸೋಕ್ಕೆ ಇಷ್ಟ ಇಲ್ಲ. ಅವನಿಗೆ 9 ನಿಮಿಷದಲ್ಲಿ ಒಂದು ವಿಡಿಯೋ ಮಾಡಿದ್ದಾನೆ. ಅದಕ್ಕೆ ಇಂಗ್ಲೀಷ್ನಲ್ಲಿ ಟೆಕ್ಸ್ಟ್ ಕೊಟ್ಟಿದ್ದಾನೆ, ಪ್ರಾಂಪ್ಟಲ್ಲಿ ಇಂಗ್ಲೀಷ್ನಲ್ಲಿ ಟೆಕ್ಸ್ಟ್. ನರೇಂದ್ರ ಮೋದಿ ಮಲಯಾಳಮಲ್ಲೇ ಮಾತಾಡೋದು, ನರೇಂದ್ರ ಮೋದಿ ಮಲಯಾಳಮಲ್ಲಿ ಮಾತಾಡೋದನ್ನು 9 ನಿಮಿಷದಲ್ಲಿ ಅದು ಮಾಡಿಕೊಟ್ಟಿದೆ ಅವನಿಗೆ. ಮೋದಿ ಫೇಸ್ದು ಸ್ಯಾಂಪಲ್ಲು, ಅವ್ರದ್ದು ವಿಡಿಯೋ ಸ್ಯಾಂಪಲ್ಲು, ಅವ್ರು ಮಾತಾಡೋದು, ಯಾಕಂದರೆ ಟೋನು ಮತ್ತು ಅವ್ರ ಲಿಪ್ ಬಾಯ್ ಮೂವ್ಮೆಂಟು, ಮುಖ ಚೆಹರೆ ಇದು ಲಕ್ಷಣಗಳೇನಿರುತ್ತೆ ಅದು ರೆಫರೆನ್ಸು ಕೊಟ್ಟಿದ್ದಾನೆ. ಪರ್ಫೆಕ್ಟ್ ಲಿಪ್ ಸಿಂಕಲ್ಲಿ ಅದು ನರೇಂದ್ರ ಮೋದಿ ಮಲಯಾಳಮಲ್ಲಿ ಮಾತಾಡೋದನ್ನು ನನಗೆ ತೋರಿಸ್ದ ಅವನು. ಅವನು ಮನೇಲಿ ಮಾಡಿರ್ಕೊಂಡಿರೋದು, ಅದು ದೊಡ್ಡ ಮೆಷಿನ್ ಅಲ್ಲ, ಆ್ಯಪಲ್ಲಿ. ಅವ್ರು ಮೊದಲು ಗ್ರಹಿಸಿದ್ರು. ಪ್ರೈಮ್ ಮಿನಿಸ್ಟರ್ ಹೇಳಿದ್ರು ಗೊತ್ತಾ, ಅವರು ಡೀಪ್ ಫೇಕ್ ಭಾಳ ಡೇಂಜರಸ್ಸು ಅಂತ. If the prime minister feels he can be replaced, ಹೆಂಗಿರುತ್ತೆ ಅದು?
ಸೊ ನಮಗೇನಿರುತ್ತೆ ಅಂತ ನಾ ಹೇಳೋದು, ನಮ್ಮ ಮಕ್ಕಳನ್ನ ನೋಡಿ, ನಮ್ಮನ್ನು ನೋಡೋದು ಬೇಡ, ಮುಂದಿನ ಜನ್ರೇಷನ್ನ ನೋಡಿ. ಈಗ ಒಂದು 10 ವರ್ಷದಲ್ಲಿ ಯಾರು 30, 40, 50 ಆಗ್ತಾರೆ ಅಂತ ಇಟ್ಕೊ, ಅವ್ರನ್ನ ನೋಡಿ. ಇಲ್ಲಿ ಕೂತಿರೋರು ನೋಡಿ, ನೀವು 10 ವರ್ಷದಲ್ಲಿ ನೀವು ಯಾವ ಕೆಲಸಕ್ಕೂ ಲಾಯಕ್ಕಿಲ್ಲ ಅಂತ ನಿಮ್ಗೆ ಹೇಳಿದ್ರೆ, ಒಂದು ಗ್ರ್ಯಾಜುಯೇಟ್ ಆಗಿದ್ದ ಮಗು you have to report to a robot CEO ಅಂತ ಹೇಳಿದ್ರೆ ಅದರ ಆತ್ಮಾಭಿಮಾನಕ್ಕೆ ಏನಾಗಬೇಕು, ಅದರ ಆತ್ಮಗೌರವಕ್ಕೆ ಏನಾಗಬೇಕು ಹೇಳಿ. ಸೊ ನಾನು ನಿಮಗೆ ಪ್ರಪೋಸ್ ಮಾಡ್ತೀನಿ, ನಾವು ಹೀಗೆ ಬದುಕಬಾರ್ದು ಇನ್ಮೇಲೆ ಅಂತ. ಬುದ್ಧಿವಂತಂತಾರೆ ಹೇಳಲ್ಲ, ಭಯದಿಂದ ಹೇಳ್ತಾ ಇದ್ದೀನಿ ನಿಮಗೆ, ನಾವು ಹೀಗೆ ಬದುಕಬಾರ್ದು. ಮಂಡ್ಯದಲ್ಲಿ ನೀವು ಶುಗರ್ ಕೇನ್ ಬೆಳಿಬೇಡಿ ಅಂತ ಹೇಳಿದ್ರೆ ಕಾವೇರಿ ನೀರು ನಮ್ಮದು ಅಂತ ಬೆದರಿಕೆ ಹಾಕ್ತಾರೆ ಅಂತ ಇಟ್ಕೊಳ್ಳಿ. ನಿಮಗೆ ಕೆಲವ್ರಿಗೆ ಸರಿ ಅಂತ ಅನ್ಸ್ಬೋದು, ಕೃಷಿ ಮಾಡೋರಿಗೆ ಇದು ಸರಿ, ಈ ಥರ ಏನು ಅಂದ್ಕೊಂಡಿದ್ದೀರಾ ಅಂತ ಹೇಳ್ಬೋದು ಅನ್ಸುತ್ತೆ ನಿಮಗೆ. ಒಂದು kg sugar cane ಬೆಳೆಯೋಕ್ಕೆ 2000 ಲೀಟ್ರ್ ನೀರು ಬೇಕು. India beat Brazil in 2021 as the largest sugar cane manufacturer in the world. Sugar ನಮಗೆ ಫೆಲೋಶಿಪ್ಪಿಗೆ ಆಗುತ್ತೆ ಅಷ್ಟೇ, ಅದು ಡಯಾಬಿಟಿಸ್ಗೆ ಸಾಕು, ಮತ್ತೇನು ಪ್ರಯೋಜನ ಹೇಳಿ? ಎಥೆನಾಲ್ನ ನೀವು ಯೂಸ್ ಮಾಡ್ತೀರಾ ಅಂದರೆ ಇನ್ನು 10 ವರ್ಷದಲ್ಲಿ ಫಾಸಿಲ್ ಫ್ಯೂಯಲ್ ಇಲ್ಲ ಅಂದರೆ ಎಥೆನಾಲ್ ಯಾಕೆ ಬೇಕು? ಯಾವ್ದ್ರ ಜೊತೆ ಮಿಕ್ಸ್ ಮಾಡ್ತೀರಾ ಅದನ್ನು? 96 ವರ್ಷದ ಡಾಕ್ಟರ್ ಗುಡ್ ಫೆಲೋ ಏನೋ ಅಂತ ಆ ಥರದ ಹೆಸರು, ಅವ್ರಿಗೆ ನೊಬೆಲ್ ಪ್ರೈಸು, 96 ವರ್ಷ ಅವ್ರಿಗೆ ನೊಬೆಲ್ ಪ್ರೈಸ್ ಬಂತು 2 ವರ್ಷದ ಹಿಂದೆ, for discovering a battery that last longer, ಹೊಸ ಥರದ battery. The future is understood by the West, we don't understand it. ಹಾಲಿವುಡ್ಡಲ್ಲಿ writers strike ಮಾಡಿದ್ರು. One of the demands was AIಗೆ credit ಕೊಡಬಾರ್ದು, AIಗೆ ಕ್ರೆಡಿಟ್ ಕೊಡಬಾರ್ದು. ನಾವು ಕತೆ ಬರೆದ್ರೆ ನಾವೇ ಬಳಸಿದ್ರು AIನ ನಮಗೆ ಕೊಡಬೇಕು ಕ್ರೆಡಿಟು, AIಗೆ ನೀವು ಕ್ರೆಡಿಟ್ ಕೊಡೋಂಗಿಲ್ಲ ಅಂತ. ಎಷ್ಟು ಜನ ಹಾಲಿವುಡ್ ರೈಟರ್ಸ್ ಸ್ಟ್ರೈಕಿಗೆ ಹೋದರು? ಇಲ್ಲೆಲ್ಲ ಮೈಸೂರಲ್ಲಿ DC office, ನಮ್ಮ ಬೆಂಗಳೂರಿನಲ್ಲಿ ಟೌನಲ್ಲಿ ಹೋಗ್ತಾರಲ್ಲ, ಆ ಥರ ಅಲ್ಲ. 11,500 writers went on strike, 148 days. September 26 ಒಪ್ಪಂದಾಗಿ ವಾಪಸ್ ಹೋದ್ರು ಕೆಲಸ ಮಾಡೋದಕ್ಕೆ. ಅವ್ರಿಗೆ ಗೊತ್ತಾಗಿದೆ problem. CEO of McCarthy Institute David Franklin ಅವ್ರನ್ನ ಕೇಳಿದ್ರು, ಈ ರೈಟರ್ಸು ಆ್ಯಕ್ಟರ್ಸು ಗಾಬರಿ ಆಗೋದಕ್ಕೆ ಕಾರಣ ಇದೆಯಾ ಅಂತ. ಅವ್ರು ಹೇಳಿದ್ರ, ನಾನು ಪರ್ಫಾರ್ಮಿಂಗ್ ಆ್ಯಕ್ಟರ್ಸ್ ಬಗ್ಗೆ ಹೇಳಲ್ಲ, ಸಿನಿಮಾ ಆ್ಯಕ್ಟರ್ಸ್ ಹೋಯ್ತು ಬಿಡಿ, ಸಿನಿಮಾ ಆ್ಯಕ್ಟರ್ಸ್ not required, ಅವ್ರ ಪರ್ಸೋನಾ ರಿಕ್ವೈರ್ಡ್. ನೀವು ಮನೆಗೆ ಹೋಗ್ಬಿಟ್ಟು ನಿಮ್ಗೆ ಇಷ್ಟ ಇರೋ ಪಿಕ್ಚರ್ ನೋಡಿ ಬೇಕಾರೆ, ನಿಮ್ಗೆ ಯಾವ್ದಾದ್ರು ಪಿಕ್ಚರ್ ಇವಾಗ ಇಷ್ಟ ಆಗಿದ್ದರೆ, ನಾನು ನೋಡೋದಿಲ್ಲ ಸಿನಿಮಾ, ನನ್ನ ಸಿನಿಮಾನೇ ನೋಡೋದಿಲ್ಲ ನಾನು, ಅದಕ್ಕೆ ನಾನು ಹೇಳ್ತೀನಿ, ನೀವೇ ನೋಡಿದ್ರೆ ನೀವು ಆ ಸಿನಿಮಾನ ಈ ಆ್ಯಕ್ಟ್ರೆಸ್ ಜೊತೆ ನೋಡಬೇಕು ಅಂತ ನೀವು ಕೇಳಿದ್ರೆ ಹಂಗೆ ಬರುತ್ತೆ ನಿಮಗೆ, with future connectivity. Because 6G will be 10,000 times faster than 5G. Sampling data will be that quick. So you have to pay royalty to a persona. You don't have to pay royalty to the story. The story will come with the actor that you like. You may think your choice is increased. No, it is confirmation of bias. When something comes to you free, you are the product. You are being sold to an advertiser. Because that persona will come with that brand. And you know that advertising you will get actually. You will think, ಎಷ್ಟು ಚೆನ್ನಾಗಿದೆ ನನ್ನ ಮೆಷಿನ್ ನೋಡಿ. ಈಗ ನಿಮ್ಮ ಸೆಲ್ ಫೋನ್ ಎಲ್ಲಿದೆ ಅಂತ ನಿಮ್ಗೆ ಹೇಳ್ತಲ್ಲ, ಅದು ಯಾವ ಸೆಲ್ ಟವರಲ್ಲಿ ಇದ್ದೀರಾ ಅಂತ ಹೇಳುತ್ತಲ್ಲ. ನೀವು ಕೇಳಿದ್ರ ಅದು? ನೀವು ಕೇಳದೇ ಇದ್ದಾಗ ಇದು ಟವರ್ ಜೊತೆ ಮಾತಾಡ್ತಾ ಇದೆ, ನಿಮ್ಮ ಪರ್ಮಿಷನ್ ಇಲ್ಲದೆ. See, I will tell you this. ನಮ್ಮ ಕೈಲಿ ಏನಾಗುತ್ತೆ, ಕೆಲಸ ಮಾಡೋದಕ್ಕಾಗತ್ತೆ, ಅದೊಂದು ಕಂಟ್ರೋಲ್ ಇರೋದು ನಮಗೆ. ಇದನ್ನು ಸರಿ ಮಾಡೋಕ್ಕಾಗಲ್ಲ. Inexorable future, profit oriented, highest market share. This is human being today. ನೋಡಿ, ಅವರು ಕಾರಲ್ಲಿ ಬರ್ತಾ ಅವರು ರೊಟೇರಿಯನ್ ವಿಜಯರಾಜ್ ಹೇಳಿದ್ರು, man is the most destructive creature on earth. If man is not there, nature will live ಅಂತ. ನಿಜ. No creature on earth, no other species makes waste. ನೀವು ಕಾಡಿಗೆ ಹೋಗಿ ಕ್ಲೀನ್ ಮಾಡಬೇಕಾಗಿಲ್ಲ, ಬೀಚ್ಗೆ ಹೋಗಿ ಕ್ಲೀನ್ ಮಾಡಬೇಕು. ಯಾಕೆಂದರೆ ನಾವು ಹೋಗ್ತೀವಿ ಅಲ್ಲಿ. ಮನುಷ್ಯ ಎಲ್ಲಿ ಹೋಗ್ತಾನೆ ಅಲ್ಲಿ ಮಾತ್ರ ವೇಸ್ಟ್ ಇರುತ್ತೆ. ಪ್ರಕೃತಿಲಿ ವೇಸ್ಟ್ ಇರಲ್ಲ, ಪ್ರಕೃತಿಲಿ ಪೊಲ್ಯೂಷನ್ ಇರಲ್ಲ. ಯಾವುದೋ ಬಗೆಯಲ್ಲಿ ಎಲ್ಲದಕ್ಕೂ ಅನ್ನ. ಈ ಹಾಡು, ಈ ಹಕ್ಕಿ, ಈ ಹೂವು, ಈ ಚುಕ್ಕಿ, ಅದೇ ಅರ್ಥ ಅದು. ಯಾವುದೋ ಬಗೆಯಲ್ಲಿ ಎಲ್ಲದಕ್ಕೂ ಅನ್ನ. ಮನುಷ್ಯ ಹಂಗಲ್ಲ, ವೇಸ್ಟ್. ಏನು ತೊಗೊಂಡ್ರು ವೇಸ್ಟ್. ಪಕ್ಕದಲ್ಲಿ ಒಂದಷ್ಟು ವೇಸ್ಟ್ ಇಟ್ಬಿಟ್ಟು ಹೋಗ್ಬೇಕು ನಾವು. ನಮ್ಮದು ಸಿಗ್ನೇಚರ್ ಏನಂದರೆ waste. What is human being? Waste. That is what we have become on the planet. And clean ಮಾಡೋದು ಕಷ್ಟ ಅಲ್ಲ, ಸುಮ್ಮನಿದ್ರೆ ಕ್ಲೀನ್ ಇರುತ್ತೆ. ಕೋವಿಡ್ ಟೈಮಲ್ಲಿ ನೋಡಿದ್ರಲ್ಲ, ಬೆಂಗಳೂರಿನಲ್ಲಿ ಸಿಟಿ ಒಳಗಡೆ ಇದೆಲ್ಲ ನವಿಲೆಲ್ಲ ಹಾರ್ಕೊಂಬಂದ್ಬಿಡ್ತು, ಬೇರೆ ಬೇರೆ ಊರುಗಳಲ್ಲಿ ಜಿಂಕೆ ಗಿಂಕೆಲ್ಲ ಬಂದ್ಬಿಡ್ತು. ಸುಮ್ಮನೆ ಇದ್ದರೆ ಸಾಕು. ಯಾರೋ ಕ್ಯಾಲ್ಕುಲೇಟ್ ಮಾಡ್ತಾರೆ, 18 ತಿಂಗಳು ಮನುಷ್ಯ ಸುಮ್ಮನೆ ಇದ್ರೆ ಗಂಗಾ ಪೂರ್ತಿ ಕ್ಲೀನ್ ಆಗಿಬಿಡುತ್ತಂತೆ. ನಾನು ಇದು ಮಂಗಳೂರಿನಲ್ಲಿ ಲಿಟ್ ಫೆಸ್ಟ್ಗೆ ಹೋಗಿದ್ದಾಗ, ಕಳೆದ ವರ್ಷ, ಈ ವರ್ಷ ಅಲ್ಲ, ಹೋಗಿದ್ದಾಗ ನಾನೊಂದು ಹೇಳಿದೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬರೋದಕ್ಕೆ ಮುಂಚೆ ಫಾರೆಸ್ಟ್ ಚೆನ್ನಾಗಿತ್ತು ಇಂಡಿಯಾಲಿ.
ನೀವು ಯೋಚನೆ ಮಾಡಿ, ಮನುಷ್ಯ ಸುಮ್ಮನೆ ಇದ್ರೆ ಎಲ್ಲ ಚೆನ್ನಾಗಿರುತ್ತೆ. ನಮ್ಮನ್ನು computer, AI, machine learning, robot, automation beat ಮಾಡೋಕ್ಕಾಗದೇ ಇರೋದು ಯಾವುದಿದೆ? ಯಾವುದಿದೆ? ಮನುಷ್ಯತ್ವ ಇದೆ. Dear fellow Rotarians, no supercomputer, no artificial intelligence on earth can create an organization like Rotary. Machines will be deployed only for profit. But Rotarians have to work with empathy, concern, a better society, a sense of fairness. We must pass the four-way test every time we do something.